ಇನ್ನು ಆಹಾರ ಸಚಿವ KH Muniyappa ಕೂಡ ಮಾತನಾಡಿದ್ದಾರೆ. ಬಿಪಿಎಲ್ ಕಾರ್ಡ್ ಆಪರೇಷನ್ಗಿಳಿದಂತ ಸರ್ಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅರ್ಹರದಲ್ ಅಲ್ಲದವರು ಬಿಪಿಎಲ್ಗೆ ಸೇರಿಕೊಂಡಿದ್ದಾರೆ. ನಿಜವಾದ ಬಿಪಿಎಲ್ನವರಿಗೆ ತೊಂದರೆ ಆಗಲ್ಲ. ರಾಜಕೀಯ ಬೆರೆಸಿ ಬಿಜೆಪಿ ದೊಡ್ಡ ಗದ್ದಲ ಮಾಡ್ತಾ ಇದೆ. ಅನರ್ಹ ವ್ಯಕ್ತಿಗಳ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಆಹಾರ ಸಚಿವ ಮುನಿಯಪ್ಪ ಮಾತಾಡಿದ್ದಾರೆ.
ಅವರು ಮೊಟ್ಟ ಮೊದಲು ಎರಡು ಸಾವಿರದ ಹದಿಮೂರರಲ್ಲಿ ಅವರ ಅಧಿಕಾರ ತಗೊಂಡ್ರೆ ಪ್ರಮಾಣ ವಚನ ಮಾಡಿದ ಮೊದಲನೇ ದಿನ ಮಾಡಿದ್ದು ಬಡವರಿಗೆ ನಾನು ಅಕ್ಕಿಯನ್ನು ಕೊಡ್ತೀನಿ ಅಂತ ಒಂದು ತೀರ್ಮಾನ ಮಾಡಿ, ಆ ಬಡವರಿಗೆ ಅಕ್ಕಿ ಕೊಡೋ ಸಮಾಧಾನ ಇಲ್ಲ ಇವರಿಗೆ. ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಅರ್ಹರಲ್ಲದವರು ಸೇರ್ಕೊಂಡಿದ್ದಾರೆ. ಈ ಬಡವರ ಹೆಸರಿನಲ್ಲಿ ಯಾರು ಅರ್ಹರಲ್ವೋ, ಯಾರು ಇನ್ಕಮ್ ಟ್ಯಾಕ್ಸ್ ಕೊಡ್ತಾರೆ, ಯಾರು ಸರ್ಕಾರಿ ಕೆಲಸದವರಿದ್ದಾರೆ, ಯಾರು ಸ್ಥಿತಿವಂತರಿದ್ದಾರೆ, ಅವರನ್ನು ಅದರಿಂದ ಬದಲಾವಣೆ ಬದಲಾವಣೆ ಯಾಕೆ ಮಾಡಬೇಕಂದ್ರೆ ದಕ್ಷಿಣ ರಾಜ್ಯಗಳಲ್ಲಿ ಯಾವ ರಾಜ್ಯದಲ್ಲಿ ಕೂಡ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ ಐವತ್ತು ಮೇಲೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ಬಿಲೋ ಪಾವರ್ಟಿ ಲೈನ್ ಇದ್ದಾರೆ. ಇದಿದೆಯಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.